ನಮಸ್ತೆ ಎಲ್ಲರಿಗೂ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತಿನ ದಿನ ನಮ್ಮ ಮನೆಯಲ್ಲಿ ಯಾವ ರೀತಿಯಾಗಿ ಗಣಪತಿ ಕೂರಿಸಿದ್ವಿ ಮತ್ತು ಏನೆಲ್ಲೆಲ್ಲ ನಾನು ಅಡುಗೆಗಳು ಮಾಡಿದ್ದೆ ಹಬ್ಬದ ದಿವಸ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿರಿ. ಮತ್ತು ನಮ್ಮ ಮನೆಯಲ್ಲಿ ಗೌರಿ ಕೂರಿಸೋ ಪದ್ಧತಿ ಇಲ್ಲ, ಹಾಗಾಗಿ ನಾವು ಗಣೇಶನಷ್ಟೇ ಕೂರಿಸ್ತೀವಿ. ಅದು ಒಂದಿನ ಅಷ್ಟೇ ಕೂರಿಸೋದು, ಬೆಳಗ್ಗೆ ಕೂರಿಸ್ಬಿಟ್ಟು ಸಾಯಂಕಾಲ ವಿಸರ್ಜನೆ ಮಾಡಿ ಬರೋದು ಗಣೇಶನ. ಹಾಗಾಗಿ ಅವತ್ತು ನಾನು ಬೆಳಗ್ಗೆನೇ ಎಲ್ಲ ನೈವೇದ್ಯ, ಕಡುಬು ಮತ್ತು ವಡೆ ಎಲ್ಲ ಮಾಡಿದೆ ನೋಡಿರಿ. ಮತ್ತು ಹಿಂದಿನ ದಿವಸ ನಾನು ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊಂಡೆ. ನಾನು ಈ ಸಲ ಇಪ್ಪತ್ತೊಂದೆಳೆ ಗೆಜ್ಜೆ ವಸ್ತ್ರ ಹಾಕಬೇಕು ಗಣೇಶನಿಗೆ ಅಂತ ಅಂದ್ಕೊಂಡಿದ್ದೆ. ಹಾಗಾಗ್ಬಿಟ್ಟು
ಅದನ್ನು ನಾನು ಹಿಂದಿನ ದಿವಸನೇ ರೆಡಿ ಮಾಡಿಕೊಂಡೆ ನೋಡಿರಿ. ಇಪ್ಪತ್ತೊಂದೆಳೆ ಆಗಿರೋದ್ರಿಂದ ಆವತ್ತಿನ ದಿವಸನೇ ಮಾಡಿ ಹಾಕೋಕ್ಕಾಗಲ್ಲ ಅಂದ್ಬಿಟ್ಟು ಅದನ್ನು ಕೂಡ ಒಂದೆರಡು ದಿವಸದ ಮುಂಚೆನೇ ಎಲ್ಲ ನಾನು ರೆಡಿ ಮಾಡಿಕೊಂಡೆ. ಅದರ ಜೊತೆಗೆ ಎಕ್ಕೆ ಹೂವಿನ ಹಾರ ಮತ್ತು ಗರಿಕೆ ಪತ್ರೆ, ಎಕ್ಕೆ ಗಿಡ ನಮ್ಮ ಮನೆ ಅಕ್ಕಪಕ್ಕನೇ ತುಂಬ ಗಿಡಗಳಿರೋದ್ರಿಂದ ನಾನು ಎಕ್ಕೆ ಹೂವಿನ ಹಾರನ ಮಾಡಿದರೆ ಚೆನ್ನಾಗಿರ್ತೈತಿ ಅಂತಂದು ವರ್ಷ ಕೂಡ ಎಕ್ಕೆ ಹೂವಿನ ಹಾರ ಮಾಡಿ ಹಾಕ್ತೀನಿ ನೋಡಿರಿ. ಈ ರೀತಿಯಾಗಿ ತುಂಬ ಚೆನ್ನಾಗಿ ಆಗಿತ್ತು ಎಕ್ಕೆ ಹೂವಿನ ಹಾರ. ಗರಿಕೆ ಅದೆಲ್ಲ ಕಟ್ಟಿ ಇಟ್ ಕಟ್ಟಿ ಇನ್ನು ಮುಂಚೆನೇ ಎಲ್ಲದನ್ನು ಜೋಡಿಸ್ಕೊಂಡು ಇಟ್ಕೊಂಡ್ಬಿಟ್ಟೆ. ಮತ್ತು ಬೆಳಗ್ಗೆನೇ ನೈವೇದ್ಯ ಮಾಡೋದು, ಪೂಜೆ ಮಾಡೋದು ಎಲ್ಲ ಅಂತಂದ್ರೆ ಗಡಿಬಿಡಿ ಒಳಗಡೆ ಬೆಳಗ್ಗೆ ನಾನು ರೆಡಿ ಮಾಡ್ಕೋಬೇಕಂದ್ರೆ ಆಗಲ್ಲ ಅಂದ್ಕೊಂಡು ಹಿಂದಿನ ದಿವಸನೇ ಎಲ್ಲದನ್ನು ಜೋಡಿಸ್ಕೊಂಡೆ ನೋಡಿರಿ. ಒಂದು ಯಾವುದನ್ನಾದರೂ ಮಾಡಿಲ್ಲ ಅಂತಂದರೆ ಸಮಾಧಾನ ಆಗಂಗಿಲ್ಲ. ಹಾಗಾಗಿ ನೋಡಿರಿ ಈ ರೀತಿಯಾಗಿ ತುಂಬ ಚೆನ್ನಾಗಿ ಆಗಿತ್ತು ಹಾರ ಎಕ್ಕೆ ಹೂವಿಂದು.
ಏ ಕಟ್ ಮಾಡ್ಕಂಡ್ ಕಟ್ ಮಾಡು ಸಾಕು.
ಅದಾದಮೇಲಿಂದ ಮತ್ತೆ ನಾನು ಹಿಂದಿನ ದಿವಸನೇ ಕರ್ಚಿಕಾಯಿ ಆಮೇಲೆ ಮೋದಕ ಎಲ್ಲದನ್ನು ಮಡಿಯಿಂದನೇ ಮಾಡಿ ಎತ್ತಿಟ್ಕೊಂಡಿದ್ದೆ ಗಣೇಶಕ್ಕಂತಂದು. ಇವತ್ತು ನಾನು ಚಕ್ಲಿ ಮಾಡಬೇಕು ಅಂತಂದು ಚಕ್ಲಿಗೆ ರೆಡಿ ಮಾಡ್ಕೊಳತ್ತಿದ್ದೆ ನೋಡಿರಿ. ಇವಾಗ ಮೋದಕ ಇಪ್ಪತ್ತೊಂದು ಮೋದಕ ಅಷ್ಟೇ ಮಾಡ್ಕೊಂಡಿದ್ದೆ ರೀ ಗಣೇಶಗೆ. ಕರ್ಚಿಕಾಯಿ ಮೋದಕ ಅದು ಆಗಿತ್ತು. ಮತ್ತು ಇನ್ನು ನಾನು ಬಾಕಿ ಇದ್ದಿದ್ದು ಚಕ್ಲಿ ಮಾಡಬೇಕು ಅಂತಂದು ನಾನಿಲ್ಲಿ ಜೋಳದ ಹಿಟ್ಟಿನ ಚಕ್ಲಿ ಮಾಡೋಣ ಅಂತಂದು ರೆಡಿ ಮಾಡ್ಕೊಳ್ತಿದ್ದೆ. ನನಗೆ ಅಕ್ಕಿ ಹಿಟ್ಟಿನ ಚಕ್ಲಿಗಿನ ಜೋಳದ ಹಿಟ್ಟಿನಲ್ಲಿ ಮಾಡೋ ಚಕ್ಲಿನೇ ಇಷ್ಟ ಆಗ್ತೈತಿ. ಹಾಗಾಗಿ ಈ ಲೋಟದಿಂದ ಎರಡು ಲೋಟ ಜೋಳದ ಹಿಟ್ಟಿಗೆ ನಾನು ಅರ್ಧ ಲೋಟದಷ್ಟು ಅಕ್ಕಿ ಹಿಟ್ಟು, ಒಂದು ಕಾಲು ಲೋಟದಷ್ಟು ಪುಟಾಣಿ ಹಿಟ್ಟು ಹಾಕು ಕಲ್ಸ್ಕೊತೀನಿ ನೋಡಿರಿ. ಒಂದು ಕಡೆಗೆ ಎಣ್ಣೆ ಕಾಸಕ್ಕಿಟ್ಟಿದ್ದೆ, ಇನ್ನೊಂದು ಕಡೆಗೆ ನೀರು ಬೇ ಚೆನ್ನಾಗಿ ಕುದಿಸಿರೋ ನೀರನ್ನ ಹಾಕಿ ನಾನು ಕಲಿಸ್ಕೊಳ್ಳೋದು ಯಾವಾಗಲೂ. ಹಾಗಾಗಿಬಿಟ್ಟು ನೀರನ್ನು ಕೂಡ ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಂಡಿದ್ದೆ. ಸ್ವಲ್ಪ ಬಿಸಿ ಎಣ್ಣೆ ಹಾಕ್ಕೊಂಡಿದ್ದೆ ನೋಡಿರಿ. ಈ ರೀತಿಯಾಗಿ ಇತ್ತು ಅಂದರೆ ಚಕ್ಲಿ ಹಿಟ್ಟು ಕರೆಕ್ಟ್ ಹದ ಬಂದೈತಿ ಅಂತ ಅರ್ಥ. ನಾವು ಹಿಂಗೆ ಮುಟ್ಕಿ ಕಟ್ಟಿದ್ರೂ ಹಿಟ್ಟನ್ನ ಈ ರೀತಿಯಾಗಿ ಆಗಬೇಕು ಅದು ಹಿಟ್ಟು. ನಾನು ಪೂರ ಒಂದೇ ಸಲಕ ಏನು ಕಲ್ಸ್ಕೊಳಕ್ಕೆ ಹೋಗಲ್ಲ ರೀ, ಅರ್ಧ ಅರ್ಧ ಮಾಡ್ಕೊತೀನಿ. ಚಕ್ಲಿ ಹಿಟ್ಟು ಯಾವಾಗಲೂ ಅಷ್ಟೇ ನಾವು ಸ್ವಲ್ಪ ಮಾಡ್ಕೋಬೇಕು, ಕಲಿಸ್ಕೋಬೇಕು.
ನಾವು ಒಂದೇ ಸಲ ಎಲ್ಲದನ್ನು ಕಲಸಿಟ್ಕೊಂಡ್ರೆ ಚಕ್ಲಿ ಚೆನ್ನಾಗಿ ಆಗಂಗಿಲ್ಲ. ಹಾಗಾಗ್ಬಿಟ್ಟು ನಾನು ಅರ್ಧ ಕಲಿಸ್ಕೊಂಡೆ, ಇನ್ನರ್ಧ ಹಾಗೆ ಎತ್ತಿಟ್ಕೊಂಡೆ ನೋಡಿರಿ. ಇಲ್ಲಿ ಚಕ್ಲಿನೂ ಚೆನ್ನಾಗಿ ಬಂದಿದ್ವು, ನೀಟಾಗಿ ಕ್ರಿಸ್ಪಾಗಿ ತುಂಬ ಚೆನ್ನಾಗಿ ಚಕ್ಲಿನೂ ಆದವು. ಬರೀ ನಾನು ಒಂದು ತಾಸೊಳಗಡೆನೆ ಚಕ್ಲಿ ಪ್ರಿಪೇರ್ ಮಾಡಿಬಿಟ್ಟೆ. ತುಂಬ ಚೆನ್ನಾಗಂದ್ರೂ ಟೇಸ್ಟು ಸಖತ್ತಾಗಿತ್ತು ನೋಡಿರಿ, ಎಷ್ಟು ಸೂಪರಾಗಿ ಕ್ರಿಸ್ಪಿಯಾಗಿ ಆಗಿದ್ವು. ಇದೆಲ್ಲ ನಾನು ಈ ಕಡೆಗೆ ಚಕ್ಲಿಗೆ ಮಾಡೋಕ್ಕಂತ ತಯಾರು ಮಾಡ್ತಿದ್ರೆ ನನ್ನ ಮಗ ಗಣೇಶನ ಕೂರ್ಸಕ್ಕಂತಂದು ತಯಾರು ಮಾಡ್ತಿದ್ದ ನೋಡಿರಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ನನ್ನ ಮಗ ಇಬ್ಬರು ಸೇರ್ಕೊಂಡು ಮಾಡ್ತಿದ್ವಿ ಮಾಡಿದ್ವಿ. ಈ ಸಲ ಸ್ವಲ್ಪ ನನಗೆ ಕೆಲಸ ಇದ್ರಿಂದ ಅವನೇ ಮಾಡ್ದೆ. ಇದು ಮಾರನೇ ದಿವಸ ಬೆಳಗ್ಗೆದ್ರಿ ಇದು ಆಲೆ ವಿಡಿಯೋ ಕಂಟಿನ್ಯೂ ಆಗಿ ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆ ನಾನು ಸಾಂಬಾರು ಮತ್ತು ಕಾಳು ಕಾಳು ಪಲ್ಯ ಮ ಕಡುಬಿಗೆ ಅಂತಂದು ಎಲ್ಲ ಎಲೆ ಹಾಕ್ಕೊಂಡಿದ್ದೆ ನೋಡಿರಿ. ಮತ್ತು ವಡೆ ಮಾಡೋಣ ಅಂತಂದು ವಡಿದೂ ಅಲ್ಲೇ ರೆಡಿ ಮಾಡ್ಕೊಂಡಿದ್ದೆ. ಇನ್ನೇನು ಕಡುಬು ಮಾಡ್ಕೋಬೇಕಾಗಿತ್ತು ನಾನು ನೈವೇದ್ಯಕ್ಕಷ್ಟೇ. ಬೆಳಗ್ಗೆದು ಇದು ಪೂಜೆ ಎಲ್ಲ ಮುಗ್ದಿತ್ತು ಆವಾಗಲೇ. ಪೂಜೆ ಎಲ್ಲ ಆದಮೇಲೆ ನಾನು ನೈವೇದ್ಯಕ್ಕಂತ ಸ್ಟಾರ್ಟ್ ಮಾಡಿದೆ ನೋಡಿರಿ. ಇವಾಗ ಕಡುಬು ಮಾಡ್ಕೊಳ್ತಾ ಇದ್ದೀನಿ. ಕಡುಬು ಮಾಡಿಬಿಟ್ಟು ವಡೆ ಮಾಡ್ಕೊಳ್ಳೋಣ, ಮಸಾಲೆ ವಡೆ ಕಡಲೆಬೇಳೆದು ಅಂತಂದು ನೆನೆ ಹಾಕಿದ್ದೆ ಕಡಲೆಬೇಳೆನ. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗ್ತೈತಿ ಕಡಲೆಬೇಳೆ ವಡೆ ಅಂತಂದ್ರೆ. ಮತ್ತೆಲ್ಲ ಆದಮೇಲಿಂದ ನೋಡಿರಿ ಈ ರೀತಿಯಾಗಿ ನೈವೇದ್ಯ ಮತ್ತು ಮಂಗಳಾರತಿ ಎಲ್ಲದನ್ನು ಮಾಡೋ ಅಷ್ಟೊತ್ತಿಗೆ ಟೈಮು ಸುಮಾರು ಹನ್ನೊಂದು ಗಂಟೆ ಆಗೋತು. ನೈವೇದ್ಯಕ್ಕೆಲ್ಲ ನಾನು ಇಪ್ಪತ್ತೊಂದು ಕಡುಬನ್ನ ಮಾಡಿ ನೈವೇದ್ಯ ಮಾಡಿದೆ ಗಣೇಶಗೆ. ಹಬ್ಬ ಅಂತೂ ತುಂಬ ಚೆನ್ನಾಗಾತ್ರಿ, ಮನಸ್ಸಿಗೆ ಸಮಾಧಾನ ಆಯ್ತು. ಅಂದ್ಕೊಂಡಿದ್ದೆಲ್ಲ ಮಾಡಿದ್ದೀನಿ ಅನ್ನೋ ಒಂದು ಖುಷಿ ನೆಮ್ಮದಿ ಅಂತೂ ಸಿಗ್ತೈತಿ. ಎಲ್ಲ ಮಾಡಿತು ಹಬ್ಬ ಚೆನ್ನಾಗಾತು ಅಂತಂದ್ರೆ. ಅದಲ್ದೇ ಮತ್ತು ದೇವ್ರ ಮನೆಯೊಳಗೂ ಗಣೇಶನ ವಿಗ್ರಹ ಇರ್ತಲ್ರಿ, ಬೆಳ್ಳಿ ವಿಗ್ರಹ ಫೋಟೋ, ಅದಕ್ಕೂ ಈ ರೀತಿಯಾಗಿ ಪೂಜೆ ಆಗಿತ್ತು ಅವತ್ತು ದೇವ್ರ ಮನೆ ಒಳಗಡೆ. ಹೊರಗಡೆ ಗಣೇಶನ ಕೂರಿಸಿದ್ವಲ್ಲ, ಒಳಗಡೆ ದೇವ್ರ ಮನೆದು ನೋಡ್ರಿ ಇದು ಈ ರೀತಿಯಾಗಿ ಚೆನ್ನಾಗಾಗಿತ್ತು ಅವತ್ತು ಪೂಜೆ ಎಲ್ಲ. ಸಾಯಂಕಾಲ ಹಾಗೆ ನಾನು ಭೂಮಿ ಊಟ ಸ್ವಲ್ಪ ರೆಡಿ ಆಗಿದ್ವಿ. ಇಲ್ಲೇ ನಮ್ಮ ವಟಾರದೊಳಗಿರೋ ಗಣೇಶನ ಹಾಗೆ ಹೋಗ್ಬಿಟ್ಟು ನೋಡ್ಕೊಂಡು ಬಂದ್ವಿ. ಇದಾಗಿತ್ತು ನೋಡ್ರಿ ಹಬ್ಬದ ವಿಡಿಯೋ. ಇಷ್ಟ ಆದರೆ ಪ್ಲೀಸ್ ಅಂತ ಲೈಕ್ ಮಾಡಿರಿ. Thank.